ಊಟ ಮಾಡಿಸಲು, ಮಲಗಿಸಲು ಹೀಗೆ ಹಠ ಮಾಡಿದಾಗ್ಲೆಲ್ಲ ನಿಮ್ಮ ಮಗುವಿಗೆ ಮೊಬೈಲ್ ಕೊಡ್ತೀರಾ? ಬೇಕಾಬಿಟ್ಟಿ ಮೊಬೈಲ್ ಕೊಡೋ ಮುನ್ನ ಜಾಗ್ರತೆ. ಯಾಕಂದ್ರೆ ಹೀಗೆ ಮಕ್ಕಳ ಕೈಗೆ ಅತಿಯಾಗಿ ಮೊಬೈಲ್ ಕೊಟ್ಟು ನಿಮ್ಮ ಮಗುವಿನ ದೃಷ್ಟಿ ನೀವೇ ಹಾಳು ಮಾಡ್ತಿದ್ದೀರಿ, ಜಾಗ್ರತೆ.
ನಿಮ್ಮ ಮಕ್ಕಳ ಸ್ಕ್ರೀನ್ ಟೈಂ ಎಷ್ಟಿದೆ? ಬೇಕಾಬಿಟ್ಟಿ ಮೊಬೈಲ್ ಕೊಡುವ ಮುನ್ನ ಜಾಗ್ರತೆ! ಮಕ್ಕಳ ದೃಷ್ಟಿ ನೀವೇ ಹಾಳು ಮಾಡ್ತಿದ್ದೀರಾ, ಜೋಕೆ. ಫೋನು ಫೋನು ಫೋನು, ಮೂರ್ಹೊತ್ತು ಫೋನು, ಊಟ ಮಾಡ್ಬೇಕಾದ್ರೂ ಫೋನು, ಫೋನಲ್ಲೇ ಆಟ, ಫೋನ್ ಜೊತೆಯಲ್ಲೇ ನಿದ್ದೆ. ಹಿಂಗಾದ್ರೆ ಮಕ್ಕಳ ಬಾಲ್ಯದ ಕಥೆ ಏನು ಅಂತ ಯಾವತ್ತಾದ್ರೂ ಯೋಚಿಸಿದ್ದೀರಾ? ನಿಮ್ಮ ಮಕ್ಕಳು ವರ್ಚುವಲ್ ಜಗತ್ತಲ್ಲೇ ಬದುಕ್ತಾ ಇದ್ರೆ ನೀವು ಅಲರ್ಟ್ ಆಗೋ ಸಮಯ ಬಂದಿದೆ ಅಂತ ಅರ್ಥ. ಹೌದು, ನಿಮ್ಮ ಮಕ್ಕಳು ಜಾಸ್ತಿ ಮೊಬೈಲ್ ಯೂಸ್ ಮಾಡ್ತಾರಾ? ಔಟ್ಡೋರ್ ಗೇಮ್ ಆಡದೆ ಆನ್ಲೈನ್ ಗೇಮ್ನಲ್ಲೇ ಬ್ಯುಸಿ ಆಗಿರ್ತಾರಾ? ಹಾಗಾದ್ರೆ ಅಂತಹ ಮಕ್ಕಳ ಪೋಷಕರೇ ಇವತ್ತೇ ಎಚ್ಚೆತ್ತುಕೊಳ್ಳಿ. ದೂರದ ಅಕ್ಷರಗಳು ಕಾಣಿಸಲ್ಲ, ಪೋಷಕರೇ ಅಲರ್ಟ್. ದೂರದಲ್ಲಿ ಬರೆದಿರೋದು ಕಾಣಿಸಲ್ಲ, ಮಂಜು ಮಂಜಾಗಿ ಕಾಣಿಸೋದು, ಈ ತರಹ ಲಕ್ಷಣ ನಿಮ್ಮ ಮಕ್ಕಳಿಗಿದ್ಯಾ ಒಮ್ಮೆ ಚೆಕ್ ಮಾಡಿ. ಆ ರೀತಿ ಲಕ್ಷಣಗಳಿದ್ರೆ ನಿಮ್ಮ ಮಕ್ಕಳನ್ನ ಬಾಧಿಸ್ತಿದೆ ಮಯೋಪಿಯಾ ಸಮಸ್ಯೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತೈದು ಪರ್ಸೆಂಟ್ ಮಕ್ಕಳಲ್ಲಿ ಮಯೋಪಿಯಾ ಸಮಸ್ಯೆ ಹೆಚ್ಚಾಗಿದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಈ ಮಯೋಪಿಯಾ ಸಮಸ್ಯೆ ಡಬಲ್ ಆಗಿದೆ. ಪ್ರಪಂಚದಲ್ಲಿ ನೂರು ಜನರಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಜನರಿಗೆ ಈ ಸಮಸ್ಯೆ ಇದೆಯಂತೆ. ಎರಡು ಸಾವಿರದ ಐವತ್ತರ ಹೊತ್ತಿಗೆ ಅರ್ಧದಷ್ಟು ಜನರಿಗೆ ಕಣ್ಣಿಗೆ ಸಮಸ್ಯೆ ಆಗುತ್ತೆ ಅನ್ನೋ ಆತಂಕ ನೇತ್ರತಜ್ಞರದ್ದಾಗಿದೆ. ದೂರದೃಷ್ಟಿ ದೋಷ. ಹತ್ತಿರ ಇರೋದನ್ನು ತುಂಬಾ ಚೆನ್ನಾಗಿ ಗ್ರಹಿಸ್ತಾರೆ, ದೂರದಲ್ಲಿ ಇರೋದು ಅವರಿಗೆ ಕಾಣಿಸೋದಿಲ್ಲ. ಮೊಬೈಲ್ ನೋಡೋದು, ಟಿವಿ ಮುಂದೆ ಕೂರೋದು ಇದೆಲ್ಲ ಹೆಚ್ಚಾಗ್ತಾ ಇದೆ. ಇದರಿಂದ ನಮ್ಮ ಐಬಾಲ್ಗೆ ಸಮಸ್ಯೆ ಆಗ್ತಾ ಹೋಗುತ್ತೆ. ಇದರಿಂದ ಕಣ್ಣುಗಳು ದೃಷ್ಟಿಯನ್ನ ಕಳೆದುಕೊಳ್ಳುತ್ತವೆ. ಅಂದ್ರೆ ಹತ್ತಿರದಿಂದ ಮೊಬೈಲ್, ಟಿವಿ, ಕಂಪ್ಯೂಟರ್ ನೋಡೋದ್ರಿಂದ ಮೈನಸ್ ಪವರ್ ಜಾಸ್ತಿ ಆಗುತ್ತಾ ಹೋಗುತ್ತೆ. ಇವುಗಳನ್ನ ಮಾಡಬೇಡಿ. ಡಿಮ್ ಲೈಟ್ ನಲ್ಲಿ ಓದೋದು, ಹೆಚ್ಚು ಮೊಬೈಲ್ ನೋಡುವುದು, ಡಿಜಿಟಲ್ ಡಿವೈಸ್ ಹೆಚ್ಚಿನ ಬಳಕೆ, ವಿಟಮಿನ್ ಡಿ ಕಡಿಮೆ ಇದ್ರೂ ಸಮಸ್ಯೆ. ಹದಿನಾರು ವರ್ಷದ ಕೆಳಗಿನ ಮಕ್ಕಳು ಕನಿಷ್ಠ ಒಂದು ಗಂಟೆ ಆದರೂ ಪ್ರತಿದಿನ ಹೊರಗೆ ಆಟ ಆಡಬೇಕು ಅಂತ ನೇತ್ರತಜ್ಞರು ಮಾಹಿತಿ ನೀಡಿದ್ದಾರೆ. Desk bureau, Zee Kannada news.